ಇವತ್ತು ನಾನು ಹೇಳ್ತೇನೆ, ಭಾರತೀಯ ಭಾಷೆಗಳಲ್ಲಿ ಅತ್ಯಂತ ಕ್ಷಿಪ್ರವಾಗಿ ಬೆಳವಣಿಗೆಯನ್ನು ಕಾಣ್ತಾ ಇರುವಂತಹ ಭಾಷೆ ಅಂದರೆ ಇವತ್ತಿಗೆ ಅದು ಸಂಸ್ಕೃತ ಅಂತ ನಾನು ಧೈರ್ಯದಿಂದ ಹೇಳಬಲ್ಲೆ. ಯಾ ದುಗ್ಧಾಪಿನ ದುಗ್ಧೇವ ಕವಿದೋಗ್ಧೃವಿರನ್ವಹಂ ಹೃದಿನ ಸನ್ನಿಧತ್ತಾಂ ಸಾ ಸೂಕ್ತಿಧೇನು ಸರಸ್ವತಿ. ಶ್ರೀ ಗುರುಭ್ಯೋ ನಮಃ. ಅನುವಾದ ಕಲಾ ಇತಿ ಶೀರ್ಷಕೋಪೇತಾಯಾಮ್ ಅಸ್ಯಾಂ ಕಾರ್ಯಶಾಲಾಯಾಂ ಸಮುಪಸ್ಥಿತೇಭ್ಯಃ ಸರ್ವೇಭ್ಯಃ ವಿದ್ವತ್ತಲ್ಲಜೇಭ್ಯಃ ಉಪಮಂಚಂ ವಿರಾಜಮಾನೇಭ್ಯಃ ಸರ್ವೇಭ್ಯಃ ಅಪಿ ವಿದ್ವದ್ಭ್ಯಃ ಮಮ ಪ್ರಣಾಮಾಂಜಲಿಂ ಸಮರ್ಪ್ಯ ಕಿಂಚಿತ್ ವಾಕ್ಯದ್ವಯಮತ್ರ ಉಪಸ್ಥಾಪಯಿತುಮೀಹೆ. ಯಾವ ಭಾಷೆಯಲ್ಲಿ ಮಾತನಾಡಬೇಕು ಅಂತ ಒಂದು ಸ್ವಲ್ಪ ಗೊಂದಲ ಇದೆ. ಯತಃ ಅತ್ರ ಕಾರ್ಯಕ್ರಮದ್ವಯಂ ಯುಗಪತ್ ಏಕಸ್ಯಾಂ ವೇದಿಕಾಯಾಂ ತತ್ರ ಆಯೋಜಿತಮಸ್ತಿ, ಪರಸ್ಪರಂ ಸಂಬದ್ಧಂಚ. Anuvadakala ಇತಿ ಕಾರ್ಯಶಾಲಾಯಾः ಉದ್ಘಾಟನಕಾರ್ಯಕ್ರಮः, एवमेव ಅನೂದಿತಗ್ರಂಥಸ್ಯ ಲೋಕಾರ್ಪಣಕಾರ್ಯಕ್ರಮः ಇತಿ. ಅನುವಾದः ಕನ್ನಡಭಾಷಾಯಾं ಕೃತಃ, ಅತಃ ಅನುವಾದಕೇನ ರೂಪೇಣ ಮಯಾ ಕನ್ನಡಭಾಷೆಯ ಅತ್ರ ಭಾಷಣೀಯಮಸ್ತಿ. ತಥಾಪಿ ಅತ್ರ ನೈಕೆ ಸಂಸ್ಕೃತಜ್ಞಾः अपि वर्तन्ते इति कृत्वा कथञ्चित् भाषाद्वयम् आश्रित्य मम किञ्चित् अभिप्रायं निवेदयितुमिच्छामि। वस्तुतः यदाहमत्र आसन्दे उपविष्टः आसम् आसं तदानीम् आसन्दे काचित् सूचिका अस्ति वा इति भाति स्म भाति। यतः वस्तुतः एतादृशविद्वद्भिः सह मम सामानाधिकरण्यं न युज्यते, न सामानाधिकरण्यं नास्त्यपि। तथापि ಹೂವಿನಿಂದ ನಾರು ಮುಡಿಗೇರಿತು ಇತಿ ಕನ್ನಡಭಾಷಾಯಾं ಯಥಾ ನ್ಯಾಯः वर्तते तथा तेन न्यायेन अहमत्र ಆನೀತಃ ಆಚಾರ್ಯೈः ಶ್ರೀನಿವಾಸವರಖೇಡಿವರ್ಯೈः. ಈ ಗ್ರಂಥದ ಕುರಿತು ನಾನು ಕನ್ನಡದಲ್ಲೇ ಮಾತನಾಡ್ತೇನೆ, ಯಾಕೆಂದರೆ ಕನ್ನಡದಲ್ಲಿ ಈ ವಿಚಾರ ಒಂಚೂರು ತಲುಪಬೇಕು ಅನ್ನೋ ಕಾರಣಕ್ಕೆ. ಸಂಸ್ಕೃತ ಕ್ಷೇತ್ರ, ಸಂಸ್ಕೃತ ಅಂತಂದರೆ ನಮ್ಮ ರಾಜ್ಯದಲ್ಲಿ ಅಥವಾ ಕನ್ನಡಿಗರಲ್ಲಿ ಇನ್ನೂ ಇಂದಿಗೂ ಕೂಡ ಒಂದು ಸ್ವಲ್ಪ ಮಟ್ಟಿಗಿನ ಅಭಿಪ್ರಾಯ ಬೇರೆ ರೀತಿಯಲ್ಲಿದೆ. ಅದು ದೇಶ ಮಟ್ಟದಲ್ಲಿ ಆಗಾಗ, ಈಗಾಗಲೇ ನಮ್ಮ ಕುಲಪತಿಗಳು ಹೇಳಿದ ಹಾಗೆ ದೇಶ ಮಟ್ಟದಲ್ಲಿ ಕೂಡ ಆಗಾಗ ಪ್ರತಿಧ್ವನಿ ಆಗ್ತಾ ಇರುತ್ತೆ. ಲೋಕಸಭೆಯಲ್ಲಿ ಈಗಾಗಲೇ ಅದರ ಬಗ್ಗೆ ಚರ್ಚೆಯೂ ಕೂಡ ಆಗಿದೆ. ಸಂಸ್ಕೃತ ಅಂತಂದರೆ ಒಂದು ನಿರ್ದಿಷ್ಟವಾದ ಮಾನದಂಡದಿಂದ ಅಳೆಯುವಂಥದ್ದು ಅಥವಾ ಅದಕ್ಕೊಂದು ಯಾವುದೋ ಒಂದು ಹಣೆಪಟ್ಟಿಯನ್ನು ಹಚ್ಚ ಹಚ್ಚುವಂಥದ್ದು. ಆದರೆ ಲೋಕಸಭಾಧ್ಯಕ್ಷರು ಯಾವ ಪ್ರತಿಕ್ರಿಯೆಯನ್ನು ಕೊಟ್ಟರೋ ಅದು ಈ ಆಧುನಿಕ ಸಮಾಜ ಸಂಸ್ಕೃತವನ್ನು ಹೇಗೆ ನೋಡ್ತಾ ಇದೆ ಅನ್ನೋದಕ್ಕೆ ಪ್ರತಿನಿಧಿ ರೂಪದಲ್ಲಿ ಬಂದಂತಹ ಮಾತು ಅದು.
ಸಂಸ್ಕೃತ ಕ್ಷೇತ್ರವನ್ನು ಒಳಹೊಕ್ಕು ನೋಡಿದ್ರೆ ಇವತ್ತು ಸಂಸ್ಕೃತ ಕ್ಷೇತ್ರದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ ಯಾವ ಮಟ್ಟಿಗಿದೆ ಅಂತಂದರೆ, ಯಾರು ಕೂಡ ಅಂತಹ ಬೆಳವಣಿಗೆಯನ್ನು ಕಂಡಂಥವರು ಅಥವಾ ಗಮನಿಸ್ತಾ ಇರುವಂಥವರು ಸಂಸ್ಕೃತದ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ನಾನು ಹೇಳ್ತೇನೆ, ಭಾರತೀಯ ಭಾಷೆಗಳಲ್ಲಿ ಅತ್ಯಂತ ಕ್ಷಿಪ್ರವಾಗಿ ಬೆಳವಣಿಗೆಯನ್ನು ಕಾಣ್ತಾ ಇರುವಂತಹ ಭಾಷೆ ಅಂದರೆ ಇವತ್ತಿಗೆ ಅದು ಸಂಸ್ಕೃತ ಅಂತ ನಾನು ಧೈರ್ಯದಿಂದ ಹೇಳಬಲ್ಲೆ. ಈ ಧೈರ್ಯ ನನಗೆ ಯಾಕೆ ಬಂತು ಅಂತಂದರೆ, ಈ ವೇದಿಕೆ ಮೇಲಿರುವ ಎಲ್ಲ ವಿದ್ವಜ್ಜನರ ಪರಿಶ್ರಮದಿಂದ ಇವತ್ತು ಅದಾಗ್ತಾ ಇದೆ. ವಿಶೇಷತಃ ನಮ್ಮ ಶ್ರೀನಿವಾಸ್ ವರ್ಕೇಡಿಯವರು ಸಂಸ್ಕೃತ ಕ್ಷೇತ್ರದ ಮೂರ್ಧನ್ಯ ಸ್ಥಾನದಲ್ಲಿ ನಿಂತು ಇಡೀ ಜಗತ್ತಿಗೆ ಸಂಸ್ಕೃತದ ಸೌರಭವನ್ನು ಹರಡುವಂತಹ ಕೆಲಸವನ್ನು ಸಮರ್ಥವಾಗಿ ಮಾಡ್ತಾ ಇದ್ದಾರೆ. ಇವತ್ತು ಸಂಸ್ಕೃತಜ್ಞರು ವಿದೇಶಕ್ಕೆ ಹೋಗಿ ಅಲ್ಲಿ ತಮ್ಮ ಪ್ರಬಂಧವನ್ನು ಮಂಡನೆ ಮಾಡುವಂಥದ್ದು ಇಂಥದ್ದೆಲ್ಲ ಒಂದು ಗಗನಕುಸುಮವಾದಂತಹ ಒಂದು ಯೋಚನೆಯಾಗಿತ್ತು. ಆದರೆ ಇವತ್ತು ಅದು ಅತ್ಯಂತ ಸಾಮಾನ್ಯವಾದ ಸಂಗತಿ ಆಗ್ಬಿಟ್ಟಿದೆ. ಇವತ್ತು ನೋಡಿ, ಇವತ್ತು ಸಂಸ್ಕೃತದ ಆಧಾರದಲ್ಲಿ, ಸಂಸ್ಕೃತದ ವಿಷಯದಲ್ಲಿ ಇವತ್ತು I K S ಅಂತ ವಿಭಾಗ ಬಂತು. ಅಲ್ಲಿ ಎಲ್ಲ ಕಡೆಯಲ್ಲಿಯೂ ಕೂಡ ಸಂಸ್ಕೃತ ಮುಂದುವರೆದಂತಹ ಸ್ಥಾನದಲ್ಲಿದೆ. ಸಂಸ್ಕೃತಜ್ಞರನ್ನ ಕೇಳಿಕೊಂಡು ಇವತ್ತು ಸರ್ ಸರ್ಕಾರಗಳು ತಮ್ಮ ನಿಯಮಗಳನ್ನು ಪರಿವರ್ತಿಸ್ತಾ ಇವೆ, ನಿಯಮಗಳನ್ನು ರೂಪಿಸ್ತಾ ಇವೆ. ಎಲ್ಲ ಕಡೆ ಸಂಸ್ಕೃತಜ್ಞರ ಹೆಜ್ಜೆ ಕಾಣಿಸ್ತಾ ಇದೆ. ಹಾಗಾಗಿ ಸಂಸ್ಕೃತ ಕ್ಷೇತ್ರ ಒಳಗೊಳಗೆ ತಯಾರಾಗ್ತಾ ಇದೆ. ಹೇಗೆ ಅಂದರೆ, ಅದು ಮೊದಲಿಂದಲೂ ಇರುವಂತಹ ಒಂದು ದೊಡ್ಡ ಬೃಹತ್ ವೃಕ್ಷವೇ ಹೌದು. ಆದರೆ ಇವತ್ತಿನ ಕಾಲಕ್ಕೆ ನಾವು ಮತ್ತೊಮ್ಮೆ ಹೊಸ ಪರಿಭಾಷೆಯಲ್ಲಿ ನಾವು ಸಂಸ್ಕೃತವನ್ನು ಸಂಸ್ಕೃತವನ್ನು ನೋಡಬಹುದಾಗಿದೆ. ಸಂಸ್ಕೃತ ಬೆಳೀತಾ ಇದೆ. ಹಾಗಾಗಿ ಹಳೆಯ ಪರಿಭಾಷೆಗಳಲ್ಲಿಯೇ ಯಾರು ಸೇರ್ಕೊಂಡ್ಬಿಟ್ಟಿದಾರೋ ಅವರೆಲ್ಲ ಸ್ವಲ್ಪ ತಮ್ಮ ಕನ್ನಡಕವನ್ನು ತೆಗೆದುಕೊಂಡು ತೆಗೆದು ನೋಡುವಂತಹ ಒಂದು ಸ್ಥಿತಿ ಇವತ್ತು ಸಂಸ್ಕೃತಕ್ಕಿದೆ ಅಂತ ನಾನು ಅಭಿಮಾನಪೂರ್ವಕವಾಗಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಂತಹ ಸಂಸ್ಕೃತ ಕ್ಷೇತ್ರದಲ್ಲಿ ಏನಾಗ್ತಾ ಇದೆ, ಸಂಸ್ಕೃತ ಅಥವಾ ಸಂಸ್ಕೃತ ಶಾಸ್ತ್ರ ಗ್ರಂಥಗಳ ಪ್ರಣಯನ ಯಾವ ಪದ್ಧತಿಯಲ್ಲಿ ಆಗಿ ಬಂದಿದೆ, ಇಡೀ ವಸ್ತುತಃ ಹೇಳಬೇಕು ಅಂತಂದರೆ ಶಾಸ್ತ್ರೀಯವಾದ ಗ್ರಂಥ ಪ್ರಣಯನ ಪದ್ಧತಿ ಇರಬಹುದು ಅಥವಾ ಶಾಸ್ತ್ರೀಯವಾದ ವಿಚಾರ ಪದ್ಧತಿ ಯಾವೆಲ್ಲ ಭಾರತೀಯ ಭಾಷೆಗಳಲ್ಲಿ ಇದೆಯೋ ಅದಕ್ಕೆಲ್ಲವೂ ಮೂಲ ಈ ಸಂಸ್ಕೃತ ಶಾಸ್ತ್ರ ಪದ್ಧತಿಯೇ ಆಗಿದೆ. ನೀವು ಇವತ್ತು ಕನ್ನಡದ ಶಾಸ್ತ್ರೀಯ ಪರಿಭಾಷೆಗಳಲ್ಲಿ ಇರುವ ಒಳಮೂಡಿರುವಂತಹ ಅನೇಕ ಗ್ರಂಥಗಳನ್ನು ನೀವು ಕಾಣಬಹುದು ಅಥವಾ ಅದರಲ್ಲಿರುವಂತಹ ಶಾಸ್ತ್ರೀಯ ಪದ್ಧತಿಯನ್ನು ನೋಡ್ಬೋದು. ಯಾವುದೇ ಭಾರತೀಯ ಭಾಷೆಯ ಶಾಸ್ತ್ರೀಯ ಪದ್ಧತಿಯನ್ನು ನೀವು ನೋಡಿದಾಗ ಅಥವಾ ಶಾಸ್ತ್ರೀಯ ಪದ್ಧತಿಯನ್ನು ಅನುಸರಿಸಿ ಉಂಟಾದಂತಹ ರಚಿಸಲ್ಪಟ್ಟಂತಹ ಗ್ರಂಥಗಳನ್ನು ನೋಡಿದಾಗ ಈ ಪುಸ್ತಕದಲ್ಲಿ ಯಾವ ದೃಷ್ಟಿ ಇದೆಯೋ, ಯಾವ ದೃಷ್ಟಿಯನ್ನು ಕಟ್ಕೊಡ್ಲಾಗಿದೆಯೋ ಅದೇ ದೃಷ್ಟಿಯನ್ನು ನೀವು ಅಲ್ಲೂ ಕೂಡ ಕಾಣಬಹುದು. ಅಂದರೆ ಸಂಸ್ಕೃತ ಸಂಸ್ಕೃತ ಶಾಸ್ತ್ರಗಳು, ಸಂಸ್ಕೃತ ದರ್ಶನ ಇವುಗಳಲ್ಲಿ ಒಳಗಿ ಒಳಗೊಂಡಿರುವಂತಹ ಯಾವ ಪದ್ಧತಿ ಇದೆಯೋ ಅದಕ್ಕೆ ಯಾವುದು ಜೀವಾಳವೋ ಅದು ಉಳಿದೆಲ್ಲ ಭಾರತೀಯ ಭಾಷೆಗಳಿರ್ಬೋದು, ಭಾರತೀಯ ಶಾಸ್ತ್ರೀಯ ಚಿಂತನ ಪದ್ಧತಿ ಇರಬಹುದು. ಇವತ್ತಿಗೆ ನಾವು ಇಂಡಿಯನ್ ನಾಲೆಜ್ ಸಿಸ್ಟಮ್ ಅಂತ ಹೇಳ್ತೇವೆ, ಅದೆಲ್ಲದಕ್ಕೂ ಕೂಡ ಮೂಲ ಆಧಾರವಾಗಿದೆ. ಅತಃ ಸಂಸ್ಕೃತಕ್ಷೇತ್ರಂ ಇದಾನಿಂ ಅಸ್ಮಾಭಿಃ ಯಥಾ ಪೂರ್ವಂ ಅಸ್ಮಾಭಿಃ ದೃಶ್ಯತೆ ತಥಾ ಅಸ್ಮಾಭಿಃ ಇದಾನಿಂ ನ ದ್ರಷ್ಟವ್ಯಂ. ಯಥಾ ಆಚಾರ್ಯೈಃ ಕೋಟೆಮನೆ ರಾಮಚಂದ್ರ ಮಹೋದಯೈಃ ಉಕ್ತಂ ತಥಾ ಅಸ್ಮಾಭಿಃ ಏಕವಾರम् ಇದಾನಿಂ ಚಕ್ಷುಷಃ ಉನ್ಮೀಲनं ಕೃತ್ವಾ ಪುನಃ ಉನ್ಮಜ್ಜನಂ ಕೃತ್ವಾ ಇದಾनीं ಪುನಃ ದ್ರಷ್ಟವ್ಯम् अस्ति, तथा किञ्चित् जायमानमस्ति. ನಾನು ಯಾವತ್ತೂ ಉದ್ವೇಗಕ್ಕೊಳಗಾಗ್ತೇನೆ, ಯಾಕೆಂದರೆ ನಮ್ಮ ಕುಲಪತಿಗಳು ಶ್ರೀನಿವಾಸ ವರಖೇಡಿಯವರು ಅವರ ಆ ಮನಸ್ಸಿನಲ್ಲಿರುವಂತಹ ಆ ತೀವ್ರತೆ ಏನಿದೆಯಲ್ಲ, ನಾವು ಸಂಸ್ಕೃತ ಕ್ಷೇತ್ರವನ್ನು ಯಾವ್ಯಾವ ಆಯಾಮಗಳಲ್ಲಿ ಜಗತ್ತಿಗೆ ತೆಗೆದುಕೊಂಡು ಹೋಗ್ಬೋದು ಅಂತ ಆ ಅವುಗಳನ್ನು ಅರ್ಥ ಮಾಡ್ಕೊಳ್ಳಿಕ್ಕೇ ನಮ್ಗೆ ಇಡೀ ದಿನ ಬೇಕು, ಅದನ್ನು ಅಳವಡಿಸ್ಕೊಳ್ಳೋದು ಇನ್ನು ಯಾವಾಗ ಅಂತ. ಅಷ್ಟರ ಮಟ್ಟಿಗಿನ ಆ ತೀವ್ರ ರೂಪದಲ್ಲಿ ಅವರು ಇವತ್ತು ಸಂಸ್ಕೃತವನ್ನು ಜಗತ್ತಿಗೆ ಪರಿಚಯಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಅದೆಲ್ಲವುಗಳ ನಡುವೆ ಈ Shastrapaddhati ಎನ್ನುವಂತಹ ಹೊಸ ದೃಷ್ಟಿಯನ್ನು ಕೊಡುವಂತಹ ಒಂದು ಗ್ರಂಥದ ಆವಿಷ್ಕರಣವನ್ನು ಅವರು ಮಾಡಿದ್ದಾರೆ. ಇದರಲ್ಲಿ ಅನೇಕ ಬಾರಿ ನನ್ನ ಹೆಸರು ಬಂತು, ಅವೆಲ್ಲ ಅದೇನು ಅಂದರೆ ಅದೇ ಮೊದಲು ಹೇಳಿದ ಹಾಗೆ ಅವರೆಲ್ಲರ ಒಂದು ವಿನಮ್ರತೆ ಅದಷ್ಟೇ. ಆದರೆ ವಸ್ತುತಃ ಹಾಗಿಲ್ಲ, ಇದು ಎಲ್ಲವೂ ಕೂಡ ಎಲ್ಲ ಕ್ರೆಡಿಟ್ಗಳು ಕೂಡ ಸಲ್ಲಬೇಕಾದದ್ದು, ಎಲ್ಲ ಗೌರವ ಕೂಡ ಸಲ್ಲಬೇಕಾದದ್ದು ಆಚಾರ್ಯ ಶ್ರೀನಿವಾಸ ವರಖೇಡಿ ಅವರಿಗೆ ಹಾಗೂ ಈ ಗ್ರಂಥವನ್ನು ತಿದ್ದುಕೊಟ್ಟಂತಹ ಪ್ರೊಫೆಸರ್ ಮಲ್ಲೇಪುರಂ ವೆಂಕಟೇಶ್ ಅವರಿಗೆ. ಯಾಕೆಂದರೆ ಲೋಕಕ್ಕೆ ಒಂದು ಹೊಸ ಆಯಾಮವನ್ನು ಕೊಡುವಂತಹ ಇದು ಗ್ರಂಥ, ಇದು ಲೋಕದ ದೃಷ್ಟಿಯನ್ನು ತಿದ್ದುವಂತಹ ಗ್ರಂಥ. ಅಷ್ಟೇ ಅಲ್ಲ, ಸಂಸ್ಕೃತ ಕ್ಷೇತ್ರೇಪಿ ಯೇ ವರ್ತಂತೆ ಅತ್ಯಂತಂ ಪರಂಪರಾರೂಪೇಣ ಅಥವಾ ಪರ ಪಾರಂಪರಿಕ ರೂಪೇಣ ಸಾಂಪ್ರದಾಯಿಕ ರೂಪೇಣ ಸಂಸ್ಕೃತಂ ಯೇ ಪಠಂತಿ ಪಶ್ಯಂತಿ ತೇಷಾಂ ಕೃತೆ ನೂತನಾ ದೃಷ್ಟಿಃ ಅತ್ರ ಅನೇನ ಪುಸ್ತಕೇನ ದೀಯತೆ ಇತಿ ಅಹम् ಅತ್ಯಂತಂ ವಿಶ್ವಾಸೇನ ಅತ್ರ ವಕ್ತುಂ ಶಕ್ನೋಮಿ. ಏತಾದೃಶ ಅವಸರः ಮಯಾ ಪ್ರಾಪ್ತಃ ಇತ್ಯುಕ್ತೆ ತದಸ್ಮಾಕಂ ಶ್ರೀನಿವಾಸ ವರಖೇಡಿವರ್ಯಾಣಾಂ ತತ್ರ ಔದಾರ್ಯಮೇವ ವರ್ತತೆ. ಪರಗುಣ ಪರಮಾಣೂನ್ ಪರ್ವತೀಕೃತ್ಯ ನಿತ್ಯಮಿತಿ ಯಥಾ ಉಚ್ಯತೆ ಸುಭಾಷಿತಕಾರೈಃ ತದ್ವತ್ ಮಯಿ ವಿದ್ಯಮಾನम् ಅತ್ಯಂತम् ಅಲ್ಪಮಪಿ ಗುಣಂ ತೇ ಪರ್ವತೀಕೃತ್ಯ ತತ್ ಪುರಸ್ಕೃತ್ಯ ತೇ ತೈಃ ಅಹम् ಅತ್ರ ಆನೀತಃ. ವಸ್ತುತಃ ಅನೇಕ ವರ್ಷಗಳಿಂದ ನಾನು ಲೇಖನಗಳನ್ನು ಬರಿತಾ ಇದ್ದೇನೆ, ಹದಿನಾಲ್ಕು ವರ್ಷಗಳಿಂದ ನಾನು ಕನ್ನಡ ಲೇಖನಗಳನ್ನು ಬರಿತಾ ಇದ್ದೇನೆ. ಆದರೆ ನಮ್ಮದೇ ಭಾವದಲ್ಲಿ ಒಡಮೂಡಿದ ಲೇಖನಗಳನ್ನು ಬರೆಯೋದು ಬಹಳ ಸುಲಭ. ಆದರೆ ಮತ್ತೊಬ್ಬರು ಮತ್ತೊಂದು ಭಾಷೆಯಲ್ಲಿ ಬರೆದಂತಹ ಗ್ರಂಥವನ್ನು ಅನುವಾದಕ್ಕೆ ತೆಗೆದುಕೊಳ್ಳುವಾಗ ಅದರಲ್ಲಿ ಅನೇಕ ಜವಾಬ್ದಾರಿಗಳಿರುತ್ತವೆ. ಉದಾಹರಣೆಗೆ ಅನೇಕ ಪರಿಭಾಷೆ, ಅದರಲ್ಲಿಯೂ ಪಾರಿಭಾಷಿಕ ಶಬ್ದಗಳನ್ನು ನಾವು ಅನುವಾದ ಮಾಡುವಾಗ ಬಹಳ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕಾಗುತ್ತೆ. ಉದಾಹರಣೆಗೆ ಯಾವುದೋ ಒಂದು ದೃಷ್ಟಾಂತದ ರೂಪದಲ್ಲಿ ಅನುಮಾನದ ಹೇತ್ವಾಭಾಸವನ್ನು ಇಟ್ಕೊಂಡು ಹೇಳುವಾಗ ಅಲ್ಲಿ ಈ ವ್ಯಭಿಚಾರ ಎನ್ನುವಂತಹ ದೋಷ ಉಂಟಾಗುತ್ತೆ ಅಂತ ನಾವು ಹೇಳಿದಾಗ ಅದನ್ನೇ ಹಾಗೆ ಇಟ್ಕೊಂಡು ಹೇಳಿದಾಗ ಕನ್ನಡದಲ್ಲಿ ಅದು ಬೇರೆ ರೀತಿಯಲ್ಲಿ ಧ್ವನಿಸುತ್ತೆ. ಆವಾಗ ನಾವು ಅಡಿ ಟಿಪ್ಪಣಿಯನ್ನು ಕೊಟ್ಟು ಅದು ವಸ್ತುತಃ ಆ ಶಬ್ದದ ಪರಿಭಾಷೆಯ ಅರ್ಥ ಏನು, ಅದು ಯಾವ ರೀತಿಯ ಸ್ವಾರಸ್ಯವನ್ನು ಹೊಂದಿದೆ ಅಂತ ಅಡಿ ಟಿಪ್ಪಣಿಯನ್ನು ಕೊಟ್ಟು ಹೇಳಬೇಕಾಗತ್ತೆ. ಇಲ್ಲಿ ನನಗೆ ಭಾಷೆ ಈ ಪುಸ್ತಕವನ್ನು ಅನುವಾದ ಮಾಡುವಾಗ ನನಗೆ ಮುಖ್ಯವಾದ ಸಮಸ್ಯೆ ಯಾವುದು ಬಂತು ಅಂದರೆ the target of audience ಯಾರು ಅಂತ. ಯಾಕೆಂದರೆ ಈ ಶಾ ಈ ಪುಸ್ತಕದಲ್ಲಿ ಹೇಳಿರುವಂತಹ ವಿಷಯ ಯಾವುದೋ ಕತೆ ಕಾದಂಬರಿಯ ವಿಷಯ ಅಲ್ಲ, ಇದು ಹೊಸ ದೃಷ್ಟಿಕೋನವನ್ನು ಹೊಂದಿರುವಂಥದ್ದು, ವಿದ್ವಲ್ಲೋಕಕ್ಕೆ ಮಾರ್ಗದರ್ಶಿಯಾಗಿರುವಂತಹ ಪುಸ್ತಕ ಇದು, ಹೊಸ ದೃಷ್ಟಿಯನ್ನು ಕೊಡುವಂಥದ್ದು, ನಮ್ಮಂಥ ನಮ್ಮಂಥ ಎಲ್ಲ ಅಧ್ಯಾಪಕರು ತಿಳ್ಕೊಂಡು ನಮ್ಮ ವಿದ್ಯಾರ್ಥಿಗಳಿಗೆ ಹೇಳಬೇಕಾದಂತಹ ತತ್ವವನ್ನು ಒಳಗೊಂಡಿರುವ ಪಠ್ಯಕ್ರಮಕ್ಕೆ ಅನು ಅನುಕೂಲವಾಗಿರುವ ಅದಕ್ಕೆ ಯೋಗ್ಯವಾದಂತಹ ವಿಷಯಗಳನ್ನು ಹೊಂದಿರುವಂಥದ್ದು. ಇಂತಹ ಪುಸ್ತಕವನ್ನು ಸರಳ ಭಾಷೆಯಲ್ಲಿ ಅತ್ಯಂತ ಸರಳವಾಗಿ ನಾವು ಮಾಡಿಬಿಟ್ರೆ ಆ ತತ್ವವನ್ನು ನಾವು ಕೆಳಗಿಳಿಸಿದಂತೆ ಆಗುತ್ತೋ ಅನ್ನುವ ಒಂದು ಅಳುಕು ನನ್ನ ಮನಸ್ಸಿನಲ್ಲಿತ್ತು ಮಾಡುವಾಗೆಲ್ಲ. ಆಮೇಲೆ ಇಂತಹ ತತ್ವಕ್ಕೆ ಸಮಾನವಾದ ಭಾಷೆಯನ್ನು, ಸಂಸ್ಕೃತ ಭೂಯಿಷ್ಠವಾದ ಭಾಷೆಯನ್ನು ನಾನು ಆಯ್ಕೆ ಮಾಡಿಕೊಂಡ್ರೆ ಆಗ ಸರಳವಾಗಿ ಅದನ್ನು ಓದಲಿಕ್ಕೆ ಆಗೋದಿಲ್ವಲ್ಲ. ಸಮ ಯಾರು ಕನ್ನಡದ ಓದುಗರಿರ್ತಾರೋ ಅವರ ಓದು ಓದುವಿನ ಆ ಓದುವಿಕೆಯ ಓಘ ತಡೆಯುತ್ತಲ್ಲ ಅನ್ನುವಂಥದ್ದು. ಇಂಥ ಎಲ್ಲ ಸವಾಲುಗಳನ್ನು ಎದುರಿಸಿ ಅಲ್ಲಲ್ಲಿ ಅನೇಕ ಕಡೆಗಳಲ್ಲಿ ನಾನು ದೋಷವನ್ನು ಮಾಡಿದ್ದೇನೆ. ಅದೆಲ್ಲವನ್ನು ಕೂಡ ಪ್ರೊಫೆಸರ್ ಮಲ್ಲೇಪುರಂ ವೆಂಕಟೇಶ್ ಅವರು ಅದನ್ನು ನೇರ್ಪುಗೊಳಿಸಿದ್ದಾರೆ. ಹಾಗಾಗಿ ನಮಗೆ ಈ ಒಂದು ಒಂದು ಅನುಗ್ರಹ ಈ ರೀತಿಯಲ್ಲಿ ನನಗೆ ಒದಗಿದೆ, ಸರಸ್ವತಿ ಆರಾಧನೆಯನ್ನು ಮಾಡುವಂಥದ್ದು. ಅದಕ್ಕೆ ನಮ್ಮ ಕುಲಪತಿಗಳಿಗೆ ಪ್ರೊಫೆಸರ್ ಶ್ರೀನಿವಾಸ ವರಖೇಡಿ ಅವರಿಗೆ ನಾನು ಅಧಮರಡನಾಗಿದ್ದೇನೆ. ಯಾಕೆಂದರೆ ಇಂತಹ ಒಂದು ಕೃತಿಯನ್ನು ಅವರು ಅನೇಕ ಭಾಷೆಗಳಲ್ಲಿ ಈಗಾಗಲೇ ಅದು ಈಗಾಗಲೇ ಹೇಳಿದಾಗೆ ಅನೇಕ ಭಾಷೆಗಳಲ್ಲಿ ಅನೂದಿತವಾಗಿದೆ. ರಾಷ್ಟ್ರೀಯ ಮಟ್ಟ ರಾಷ್ಟ್ರ ಮಟ್ಟದಲ್ಲಿ ಒಂದು ವಿಚಾರ ಸಂಕಿರಣವನ್ನು ಏರ್ಪ ಮೂರು ದಿನಗಳ ವಿಚಾರ ಸಂಕಿರಣವನ್ನು ಕೇವಲ ಈ ಗ್ರಂಥದವನ್ನು ಆಶ್ರಯಿಸಿ ಏರ್ಪಡಿಸಲಾಗಿತ್ತು. ಅದರಲ್ಲಿ ಸಂಸ್ಕೃತ ಕ್ಷೇತ್ರದ ಮೂರ್ಧನ್ಯ ವಿದ್ವಾಂಸರು ತಮ್ಮ ಅಭಿಪ್ರಾಯವನ್ನು, ತಮ್ಮ ವ್ಯಾಖ್ಯಾನವನ್ನು, ವಿಮರ್ಶೆಯನ್ನು ವ್ಯಕ್ತಪಡಿಸಿದ್ದಾರೆ. ಇವತ್ತಷ್ಟೇ ನಾನು ಕೇಳಿದೆ, ನಾನು ಮೊನ್ನೆ ಅಷ್ಟೇ ಫೇಸ್ಬುಕ್ನಲ್ಲಿ ಈ ವಿಷಯವನ್ನು ಹಾಕಿದಾಗ ಅನೇಕರು ಈ ಗ್ರಂಥವನ್ನು ಕೊಳ್ಳೋದು ಹೇಗೆ, ಸಂಸ್ಕೃತ ಮೂಲವನ್ನು ಸಂಸ್ಕೃತ ಮೂಲ ಗ್ರಂಥ ಎಲ್ಲಿ ಅವೈಲೇಬಲ್ ಇದೆ ಅಂತೆಲ್ಲ ಕೇಳಿದಾಗ ನಾನು ಸ ನಮ್ಮ ಕೇಂದ್ರೀಯ ಸಂಸ್ಕೃತ ವಿಶ್ವವಿದ್ಯಾಲಯದ ಪ್ರಕಾಶನ ವಿಭಾಗದ ಮುಖ್ಯಸ್ಥರನ್ನು ಕೇಳಿದಾಗ ಈಗಾಗಲೇ ಅದು ಎಲ್ಲ ಪ್ರತಿಗಳು ಕೂಡ ಖಾಲಿಯಾಗಿದೆ, ಈಗ ಅದು ಮತ್ತೆ ಮರುವಚ್ಚಿಗೆ ಹೋಗಿದೆ, ಅದು ಸದ್ಯದಲ್ಲಿ ಅದು ಪ್ರಕಾಶನಗೊಳ್ಳಿಕ್ಕಿದೆ ಅಂತ ಹೇಳಿದರು. ಇಷ್ಟು ಅಂದರೆ ಇಷ್ಟು ತೀವ್ರವಾಗಿ ಒಂದು ಸಂಸ್ಕೃತ ಗ್ರಂಥ ಇಡೀ ದೇಶದೆಲ್ಲೆಡೆ ವ್ಯಾಪಿಸ್ಕೊಂಡಿದೆ, ಎಲ್ಲ ಭಾಷೆಗಳಲ್ಲಿ ವ್ಯಾಪಿಸ್ಕೊಳ್ತಾ ಇದೆ ಅಂತಂದರೆ ಅದು ಈ ಗ್ರಂಥದ ಸತ್ವ, ಗ್ರಂಥ ಕರ್ತೃ ಅವರಲ್ಲಿರುವಂತಹ ಒಂದು ಆ ಜ್ಞಾನದ ಸತ್ವ. ಹಾಗಾಗಿ ಇದು ಎಲ್ಲ ಭಾಷೆಗಳಲ್ಲಿ ಇನ್ನಷ್ಟು ತರ್ಜುಮೆಯಾಗಲಿ, ಹಾಗೆ ಎಲ್ಲರಿಗೂ ಕೂಡ ಇದು ನಿಲ್ಕೊಂತಾಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಇಂತಹ ದೊಡ್ಡ ಅವಸರವನ್ನು ಕೊಟ್ಟಂತಹ, ಅವಕಾಶವನ್ನು ಕೊಟ್ಟಂತಹ ಪ್ರೊಫೆಸರ್ ಶ್ರೀನಿವಾಸ ವರಖೇಡಿ ಅವರಿಗೂ ಮತ್ತು ಈ ಕಾರ್ಯಕ್ರಮದಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟ ಎಲ್ಲ ಆಯೋಜಕರಿಗೂ ಮತ್ತೊಮ್ಮೆ ನಾನು ಅಧಮರಣ ಅಂತ ಹೇಳ್ತಾ ಸರಸ್ವತಿಯ ಪದತಲಗಳಲ್ಲಿ ನನ್ನ ಮಾತುಗಳನ್ನು ಅರ್ಪಿಸ್ತಾ ಇಲ್ಲೇ ವಿರಮಿಸ್ತಿದ್ದೇನೆ. ಧನ್ಯವಾದಗಳು.